Hello, welcome to my YouTube channel ರೈತ ಮಿತ್ರ. ನಾನು ಮಹೇಶ್. ಸುಮಾರು ವರ್ಷದ ಹಿಂದೆ ಈ ಗಿಡಕ್ಕೂ ನನ್ನ ದೇಸಿ ಮಾದರಿಯಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ದೆ. ಬಲವಾದ ಗಿಡ ಇದು. ಇಂಥ ಗಿಡ ಲಾಸ್ಟಿಗೆ ಆ ರೀತಿ ಆಗ್ಬಿಡ್ತು ನೋಡಿ, ತೋರಿಸ್ತಾ ಇದ್ದೀನಿ. ಈ ರೀತಿ ಅದುಮ್ಕೊಂಡಿದೆ ಅದು ಗಿಡ ನೋಡಿ, ಈ ರೀತಿ ಅದುಮ್ಕೊಂಡಿದೆ. ಈ ರೀತಿ ಅದುಮ್ಕೊಂಡು ಈ ರೀತಿ ಹಾಳಾಗಿತ್ತು, ಅಂದರೆ ಹೋಗಿತ್ತು ಅದು ಗಿಡ. ತಲೆ ಏನೋ ಒಂದು ಒಂದು ಇಂಚಷ್ಟ ಎರಡು ಇಂಚಷ್ಟ ಇತ್ತು. ಅಂಥ ಗಿಡಕ್ಕೆ ನಾನು ಇರಲಿ ನೋಡೋಣ ಅಂತ ಮಾಡಿದ್ದೆ ದೇಸಿ ಮಾದರಿಲಿ. ನೋಡಿರಿ, ಅಲ್ಲಿ ಗೊತ್ತಾಗುತ್ತೆ, ದೊಗೆ ಬಿದ್ದಿರೋದು ಗೊತ್ತಾಗುತ್ತೆ ಯಾವ ರೀತಿ ಆಗಿದೆ ಅಂತ, ಗಿಡ ಎಷ್ಟು ಹಾಳಾಗಿದೆ ಅಂತ. ಗಿಡ ಚೆನ್ನಾಗಿದೆ, ದಪ್ಪನಾಗಿ ಚೆನ್ನಾಗಿದೆ. ಆದರೆ ಅದು ಹಾಳಾಗಿ ರಸ ಸೋರಿರೋದಕ್ಕೆ ಅಲ್ಲಿಂದ ಈ ರೀತಿ ಹಾಳಾಗಿದೆ. ಬಿಸಿಲು ಬಿದ್ದು ಪ್ಲಸ್ ಅದು ಆ ರೀತಿ ಆಗಿರುತ್ತೆ ನೋಡಿರಿ. ಈ ರೀತಿ ಹೊಡೆತ ತಿಂದಿದೆ, ಇಷ್ಟು ಹೊಡೆತ ತಿಂದಿದೆ. ಅಲ್ಲಿಂದ ಹೊಡೆತ ತಿಂದರೂ ನನ್ನ ಟ್ರೀಟ್ಮೆಂಟಲ್ಲಿ ಅದು ಚೇತರಿಸ್ಕೊಂಡು ಆ ರೀತಿ ಇಂಪ್ರೂವ್ ಆಗಿ ಮತ್ತೆ ಗಿಡವಾಗಿ ಪರಿಣಾಮ ಆಗಿ ಈಗಾಗಲೇ ಸುಮಾರು ಹಿಂಗಾರಗಳನ್ನು ಕೊಯ್ದೀನಿ. ಎರಡು ವರ್ಷ ಮೂರು ವರ್ಷ ಆಯ್ತು ಇದಾಗಲೇ ಹಿಂಗಾರ ಬರ್ತಾ ಈ ರೀತಿ ಬರುತ್ತೆ. ದಯಮಾಡಿ ಪೂರ್ವಾಪರ ಇದಕ್ಕೆ ನಿರ್ಧಾರಕ್ಕೆ ಬಂದು ದಯಮಾಡಿ ಗಿಡಗಳನ್ನು ಕಡಿಬೇಡಿ. ಅದಕ್ಕೆ ಪೋಷಿಸಿ, ಪೋಷಿಸಿದಾಗ ಅದು ಮತ್ತೆ ಹಿಂಗಾರ ಬರೋ ಅಂಥ ಚಾನ್ಸಸ್ ಇರ್ತದೆ. ಗಿಡ ಉಳಿಸ್ಕೊಳ್ಳಿ. Thank you very much.